ಕನ್ಯಾರಾಶಿ. ಆದಾಯ ಹದಿನಾಲ್ಕು, ವ್ಯಯ ಎರಡು, ಆರೋಗ್ಯ ಎರಡು, ಅನಾರೋಗ್ಯ ಐದು, ರಾಜಪೂಜ ಒಂದು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಈ ರಾಶಿಗೆ ಆದಾಯಕ್ಕಿಂತ ಖರ್ಚು ಬಹಳ ಕಡಿಮೆ ಇರುತ್ತದೆ. ಅನಾರೋಗ್ಯ ಸ್ವಲ್ಪ ಹೆಚ್ಚಿಗೆ ಇರುತ್ತದೆ. ಸಮಾಜದಿಂದ ಬರುವ ಗೌರವಕ್ಕಿಂತ ದೂರುಗಳು ಹೆಚ್ಚಾಗಬಹುದು. ಸುಖ ಹೆಚ್ಚಿಗೆ ಇದ್ದು ದುಃಖ ಕಡಿಮೆ ಇರುತ್ತದೆ. ಕೆಲಸ ಮಾಡಿ ಸಂಪಾದನೆ ಮಾಡುವ ಯೋಗವಿದೆ. ಬಂದ ಹಣವನ್ನು ಸರಿಯಾಗಿ ಉಳಿಸಿಕೊಳ್ಳಿರಿ. ಹಿರಿಯರಿಂದ ನಿಮಗೆ ಸಹಾಯ ದೊರೆಯುತ್ತದೆ. ಪಿತ್ರಾರ್ಜಿತ ಆಸ್ತಿ ಬರುವ ಯೋಗ ಕೆಲವರಿಗೆ ಇದೆ. ಈ ಹಿಂದೆ ಇದ್ದ ಕೆಲವು ತೊಂದರೆಗಳು ನಿವಾರಣೆಯಾಗುತ್ತವೆ. ಬಂಧುಗಳಿಂದ ಬೆಂಬಲ ದೊರೆಯುತ್ತದೆ. ಕೆಲಸಗಳಲ್ಲಿ ಮುನ್ನಡೆಯನ್ನು ಸಾಧಿಸಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ಸರಿಯಾಗಿ ಗಮನ ಕೊಡಿರಿ. ಧಾನ್ಯ ಸಂಗ್ರಹಣೆ ಮಾಡುವವರು ಮಾರುಕಟ್ಟೆ ಆಧರಿಸಿ ಮಾಡುವುದು ಒಳ್ಳೆಯದು. ಇತರರ ಬಗ್ಗೆ ಹಗುರ ಮಾತುಗಳು ಖಂಡಿತ ಬೇಡ. ಮನೆಯಲ್ಲಿ ದೈವ ಕಾರ್ಯಗಳಾಗುವ ಸಾಧ್ಯತೆಗಳಿವೆ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲ ಇರುತ್ತದೆ. ಅನವಶ್ಯಕವಾಗಿ ಪ್ರಯಾಣ ಮಾಡುವ ಸಂದರ್ಭವಿರುತ್ತದೆ. ಹಿರಿಯರ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಕಾಣಬಹುದು. ಸ್ವಂತ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿರಿ. ಆಸ್ತಿ ಸಂಬಂಧದ ಕಲಹಗಳು ಕೊನೆಗೊಳ್ಳುತ್ತವೆ. ಹಣ್ಣು ವ್ಯಾಪಾರ ಮಾಡುವವರಿಗೆ ಉತ್ತಮ ಲಾಭವಿರುತ್ತದೆ. ಟೈಲರ್ಗಳಿಗೆ ಒಳ್ಳೆಯ ರೀತಿಯ ಸಂಪಾದನೆ ಇರುತ್ತದೆ. ಕೃಷಿಕರಿಗೆ ಉತ್ತಮ ಲಾಭ ದೊರೆಯುವ ಸಾಧ್ಯತೆ ಇದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಆಂಜನೇಯ ಶ್ರೀರಾಮನ ಧ್ಯಾನವನ್ನು ಮಾಡಿರಿ. ತುಲಾರಾಶಿ. ರಾಶಿಗೆ ಆದಾಯ ಹನ್ನೊಂದು ಇದ್ದು ವ್ಯಯ ಐದು ಇರುತ್ತದೆ. ಆರೋಗ್ಯ ಸೊನ್ನೆ ಇದ್ದು ಅನಾರೋಗ್ಯ ನಾಲ್ಕು ಇರುತ್ತದೆ. ರಾಜಪೂಜೆ ನಾಲ್ಕು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು ಇರುತ್ತದೆ. ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರಲಿ. ಗುರುಬಲ ಇರುತ್ತದೆ. ತಾಯಿಯಿಂದ ಹೆಚ್ಚು ಅನುಕೂಲಗಳು ನಿಮಗೆ ದೊರೆಯುತ್ತವೆ. ಆರೋಗ್ಯದಲ್ಲಿ ಸ್ವಲ್ಪ ವೃದ್ಧಿ ಮಾಡಿಕೊಳ್ಳುವುದು ಒಳ್ಳೆಯದು. ದೀರ್ಘಕಾಲೀನ ಅನಾರೋಗ್ಯಗಳು ಪರಿಹಾರದತ್ತ ಸಾಗುತ್ತವೆ. ಪೂಜ್ಯರ ದರ್ಶನಗಳು ಆಗುವ ಸಾಧ್ಯತೆಗಳಿವೆ. ಕುಟುಂಬದಲ್ಲಿ ಹೊಂದಾಣಿಕೆಯನ್ನು ಕಾಣಬಹುದು. ಮನೆಯಲ್ಲಿ ದೈವ ಕಾರ್ಯಗಳಾಗಬಹುದು. ಈ ಹಿಂದೆ ನಿಂತಿದ್ದ ಕೆಲವು ಕೆಲಸಗಳು ಈಗ ಪುನರಾರಂಭವಾಗುತ್ತವೆ. ಹಣದ ಹರಿವು ಉತ್ತಮವಾಗಿರುತ್ತದೆ. ಹೊಸ ಯೋಜನೆಗಳನ್ನು ಕಾರ್ಯಗತ ಮಾಡಬಹುದು. ವ್ಯಾಪಾರದಲ್ಲಿ ಶತ್ರುಗಳ ನಾಶವಾಗುತ್ತದೆ. ಪ್ರಯತ್ನಪಟ್ಟಲ್ಲಿ ವಿವಾಹ ಸೌಖ್ಯವನ್ನು ಪಡೆದುಕೊಳ್ಳಬಹುದು. ಕೃಷಿಕರಿಗೆ ಹೆಚ್ಚು ಲಾಭವಿರುತ್ತದೆ. ಸ್ಥಿರಾಸ್ತಿ ವ್ಯಾಪಾರ ಮಾಡುವವರಿಗೆ ಲಾಭ ಹೆಚ್ಚುತ್ತದೆ. ಸರ್ಕಾರದ ಕೆಲಸಗಳಲ್ಲಿ ಜಯವಿರುತ್ತದೆ. ಸ್ತ್ರೀಯರಿಂದ ಅಪವಾದ ಬರಬಹುದು, ಎಚ್ಚರ ವಹಿಸಿರಿ. ಸಂಸಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುವ ಸಾಧ್ಯತೆಗಳಿವೆ. ಕೆಲವರಿಗೆ ರಾಜಕೀಯ ಕ್ಷೇತ್ರವನ್ನು ಪ್ರವೇಶ ಮಾಡುವ ಯೋಗವಿದೆ. ಪಾಲುದಾರರ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಿ. ಲೇವಾದೇವಿ ಮಾಡುವವರಿಗೆ ಸಾಮಾನ್ಯ ಪ್ರಗತಿ ಇರುತ್ತದೆ. ನಿಮ್ಮ ಕಷ್ಟಗಳಲ್ಲಿ ಮಕ್ಕಳಿಂದ ಸಮಾಧಾನ ದೊರೆಯುತ್ತದೆ. ಕೆಲವರು ವಿದೇಶಕ್ಕಾಗಿ ಪ್ರವಾಸ ಹೋಗಿ ಬರಬಹುದು. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಶಿವಧ್ಯಾನ, ಬ್ರಹ್ಮಧ್ಯಾನ ಮಾಡಿರಿ. ವೃಶ್ಚಿಕ ರಾಶಿ. ಆದಾಯ ಎರಡು, ವ್ಯಯ ಹದಿನಾಲ್ಕು, ಆರೋಗ್ಯ ಮೂರು, ಅನಾರೋಗ್ಯ ಸೊನ್ನೆ, ರಾಜಪೂಜೆ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಈಗ ಖರ್ಚು ಹೆಚ್ಚಿಗೆ ಇರುತ್ತದೆ. ಹಾಗಾಗಿ ಖರ್ಚಿಗೆ ಕಡಿವಾಣ ಹಾಕಿರಿ. ಆರೋಗ್ಯದಲ್ಲಿ ಏನೂ ತೊಂದರೆ ಇಲ್ಲ. ಸಮಾಜದಲ್ಲಿ ಸಿಗುವ ಗೌರವಕ್ಕಿಂತ ಅಪವಾದಗಳು ಹೆಚ್ಚಾಗಬಹುದು. ಸುಖ ದುಃಖಗಳು ಸಮನಾಗಿರುತ್ತವೆ. ಕುಟುಂಬದ ವಿಚಾರದಲ್ಲಿ ಹೆಚ್ಚು ಎಚ್ಚರ ವಹಿಸಿರಿ. ಉದ್ಯೋಗ ಸ್ಥಳದಲ್ಲಿ ಕಿರಿಕಿರಿ ಅಥವಾ ಒತ್ತಡಗಳು ಜಾಸ್ತಿಯಾಗಬಹುದು. ವ್ಯಾಪಾರ ವೆಚ್ಚಗಳಿಗೆ ನಿಯಂತ್ರಣ ಹಾಕಿರಿ. ಧ್ಯಾನ ವ್ಯಾಯಾಮಗಳು ನಿಮಗೆ ಬಹಳ ಉತ್ತಮ. ವಿದ್ಯಾರ್ಥಿಗಳು ಹೆಚ್ಚು ಪರಿಶ್ರಮ ಹಾಕಲೇಬೇಕು. ಹೊಸ ಯೋಜನೆಗಳಿಗೆ ಚಾಲನೆಯನ್ನು ಕೊಡಬಹುದು. ಅನಿರೀಕ್ಷಿತ ಧನಾಗಮನ ಕೆಲವರಿಗೆ ಇರುತ್ತದೆ. ಕೃಷಿ ಮತ್ತು ಹೈನುಗಾರಿಕೆ ಮಾಡುವವರಿಗೆ ಹೆಚ್ಚಿನ ಲಾಭವಿರುತ್ತದೆ. ಯಂತ್ರೋಪಕರಣ ವ್ಯಾಪಾರ ಮಾಡುವವರಿಗೆ ಅಭಿವೃದ್ಧಿ ಇದೆ. ಪ್ರಯಾಣ ಕಾಲದಲ್ಲಿ ಹಣ ಅಥವಾ ಒಡವೆ ಕಳುವಾಗುವ ಸಾಧ್ಯತೆ ಇದೆ, ಎಚ್ಚರ ವಹಿಸಿರಿ. ಸೈನ್ಯಕ್ಕಾಗಿ ಉಪಕರಣಗಳನ್ನು ತಯಾರಿಸುವವರಿಗೆ ಹೆಚ್ಚಿನ ಲಾಭವಿರುತ್ತದೆ.
ರಾಸಾಯನಿಕ ವಸ್ತುಗಳನ್ನು ವ್ಯಾಪಾರ ಮಾಡುವವರ ಲಾಭ ಹೆಚ್ಚಾಗುತ್ತದೆ. ನಿಂತಿದ್ದ ಗುತ್ತಿಗೆ ಹಣಗಳು ಈಗ ನಿಮಗೆ ದೊರೆಯಬಹುದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿನ ಅನುಕೂಲವಿದೆ. ಸಂಶೋಧನಾಕಾರರಿಗೆ ಸಾಧನೆ ಮಾಡುವ ಯೋಗವಿದೆ. ಹೊಟ್ಟೆಯ ಸಮಸ್ಯೆಗಳು ಕೆಲವರನ್ನು ಬಾಧಿಸಬಹುದು. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಸುಬ್ರಹ್ಮಣ್ಯ, ನರಸಿಂಹ ಮತ್ತು ಗುರುಗಳ ಆರಾಧನೆಯನ್ನು ಮಾಡಿರಿ. ಧನಸ್ಸು ರಾಶಿ. ಆದಾಯ ಐದು, ವ್ಯಯ ಐದು, ಆರೋಗ್ಯ ಒಂದು, ಅನಾರೋಗ್ಯ ಒಂದು, ರಾಜಪೂಜೆ ನಾಲ್ಕು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಆದಾಯದಷ್ಟೇ ಖರ್ಚು ಸಹ ಇರುತ್ತದೆ. ಖರ್ಚಿನ ಮೇಲೆ ಕಡಿವಾಣ ಹಾಕಿರಿ. ಆರೋಗ್ಯ ಅನಾರೋಗ್ಯ ಸಮನಾಗಿರುತ್ತದೆ. ಸಮಾಜದಿಂದ ಹೆಚ್ಚು ಗೌರವ ದೊರೆಯುವ ಸಾಧ್ಯತೆಗಳಿವೆ. ಸುಖ ದುಃಖಗಳು ಉತ್ತಮವಾಗಿರುತ್ತವೆ. ಹಳೆಯ ಕಷ್ಟಗಳು ಪರಿಹಾರವಾಗುವ ಸಾಧ್ಯತೆಗಳಿವೆ. ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಪ್ರಗತಿಯನ್ನು ಕಾಣಬಹುದು. ಕುಟುಂಬದಲ್ಲಿ ಹೊಂದಾಣಿಕೆ ಹೆಚ್ಚಾಗುತ್ತದೆ. ನೂತನವಾಗಿ ವಿವಾಹವಾದವರಿಗೆ ಸಾಕಷ್ಟು ಹೊಂದಾಣಿಕೆ ಬೆಳೆಯುತ್ತದೆ. ವಸ್ತ್ರಾಭರಣ ಸಂಗ್ರಹವನ್ನು ಮಾಡಿಕೊಳ್ಳಬಹುದು. ಬಂಧು ಬಾಂಧವರೊಡನೆ ವಿಶೇಷ ಬಾಂಧವ್ಯವನ್ನು ಬೆಳೆಸಿಕೊಳ್ಳಬಹುದು. ಸಜ್ಜನರ ಸಹವಾಸಗಳು ನಿಮಗೆ ದೊರೆಯುತ್ತವೆ. ದಿನದ ಕಾರ್ಮಿಕರಿಂದ ಹೆಚ್ಚಿನ ಅನುಕೂಲವಿರುತ್ತದೆ. ಕೆಲವರಿಗೆ ಮಾನ ಮನ್ನಣೆಗಳು ದೊರೆಯುವ ಸಾಧ್ಯತೆಗಳಿವೆ. ಕೆಲಸಗಳನ್ನು ಅತಿಯಾಗಿ ಮಾಡುವುದು ದೇಹದ ಮೇಲೆ ಒತ್ತಡ ಬೀರಬಹುದು. ಯಾರನ್ನೂ ಹೆಚ್ಚಾಗಿ ನಂಬುವುದು ಬೇಡ. ದೈವಜನರಿಂದ ಹೆಚ್ಚು ಅನುಕೂಲಗಳು ಒದಗುವ ಸಾಧ್ಯತೆಗಳಿವೆ. ಸರ್ಕಾರಿ ಕೆಲಸಗಳಲ್ಲಿ ಅಭಿವೃದ್ಧಿ ಇರುತ್ತದೆ. ಉದ್ಯೋಗರಹಿತರಿಗೆ ಉದ್ಯೋಗ ದೊರೆಯುವ ಸಾಧ್ಯತೆಗಳಿವೆ. ವ್ಯಾಪಾರದಲ್ಲಿ ಸ್ವಲ್ಪ ಅನುಕೂಲವಿದ್ದು ಸಂಪಾದನೆ ಹೆಚ್ಚುತ್ತದೆ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲವಿರುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಶನೇಶ್ವರನ ಧ್ಯಾನ, ಗುರುಧ್ಯಾನ, ಸುಬ್ರಹ್ಮಣ್ಯ ಧ್ಯಾನ ಮಾಡಿರಿ. ಮಕರ ರಾಶಿ. ಆದಾಯ ಎಂಟು, ವ್ಯಯ ಹದಿನಾಲ್ಕು, ಆರೋಗ್ಯ ಎರಡು, ಅನಾರೋಗ್ಯ ಮೂರು, ರಾಜಪೂಜೆ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಆದಾಯಕ್ಕಿಂತ ಖರ್ಚು ಹೆಚ್ಚಿರುತ್ತದೆ. ಖರ್ಚಿಗೆ ಕಡಿವಾಣ ಹಾಕಿರಿ, ಇಲ್ಲವಾದಲ್ಲಿ ಸಾಲ ಮಾಡಬೇಕಾದ ಪರಿಸ್ಥಿತಿ ಬರಬಹುದು. ಆರೋಗ್ಯಕ್ಕಿಂತ ಅನಾರೋಗ್ಯ ಜಾಸ್ತಿ ಇರುತ್ತದೆ. ಸಮಾಜದಿಂದ ಸಿಗುವ ಗೌರವಕ್ಕಿಂತ ಸ್ವಲ್ಪ ಅಪವಾದಗಳು ಜಾಸ್ತಿಯಾಗಬಹುದು. ಸುಖ ದುಃಖ ಸಮನಾಗಿರುತ್ತದೆ. ಸಾಡೆ ಸಾತಿ ಮುಗಿಯುವ ಸಂದರ್ಭ. ಈಗ ಉತ್ತಮ ಜೀವನ ಪ್ರಗತಿ ಇರುತ್ತದೆ. ದೀರ್ಘಕಾಲೀನ ಸಮಸ್ಯೆಗಳು ತಹಬಂದಿಗೆ ಬರುತ್ತವೆ. ಹೊಸ ಹೊಸ ಆಲೋಚನೆಗಳಿಗೆ ದಾರಿ ಮೂಡಬಹುದು. ಪುಣ್ಯಕ್ಷೇತ್ರಗಳ ದರ್ಶನ, ಗುರು ಹಿರಿಯರ ದರ್ಶನ ಆಗುತ್ತದೆ. ನಿಮ್ಮ ಕೆಲವು ವಿಷಯಗಳಿಗೆ ಸಾರ್ವಜನಿಕ ಮಂಡನೆ ಮಾಡುವ ಅವಕಾಶ ದೊರೆಯುತ್ತದೆ. ಜೀವನದಲ್ಲಿ ಅಭಿವೃದ್ಧಿ ಪಥಕ್ಕೆ ಹೊರಳಬಹುದು. ಸ್ಥಿರಾಸ್ತಿ ಮಾಡುವ ಯೋಗವಿದೆ. ಬಂಧುಗಳ ನಡುವೆ ವಿಶ್ವಾಸ ಹೆಚ್ಚುತ್ತದೆ. ಇಷ್ಟಾರ್ಥ ಸಿದ್ಧಿಯ ಕಾಲ. ಶತ್ರುಗಳು ನಿಮಗೆ ತಲೆಬಾಗುವರು. ಉದ್ಯೋಗದಲ್ಲಿ ಧನ ಲಾಭವಿರುತ್ತದೆ. ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ನಿಮಗೆ ಜಯವಿರುತ್ತದೆ. ಸರ್ಕಾರಿ ಕೆಲಸಗಳಲ್ಲಿ ಸ್ವಲ್ಪ ಅಭಿವೃದ್ಧಿಯನ್ನು ಕಾಣಬಹುದು. ವ್ಯಾಪಾರವನ್ನು ಸರಿಯಾಗಿ ನಡೆಸಿದಲ್ಲಿ ಉತ್ತಮ ಲಾಭವನ್ನು ಪಡೆಯಬಹುದು. ವಿದ್ಯಾರ್ಥಿಗಳಿಗೆ ನಿರೀಕ್ಷಿಸಿದ ಫಲಿತಾಂಶ ದೊರೆಯುತ್ತದೆ. ವಾಹನ ದುರಸ್ತಿ ಮಾಡುವವರಿಗೆ ಅಧಿಕ ಲಾಭವಿರುತ್ತದೆ. ಹೈನುಗಾರಿಕೆ ಮಾರಾಟ ಮಾಡುವವರಿಗೆ ಹೆಚ್ಚು ಲಾಭ. ಬಟ್ಟೆ ವ್ಯಾಪಾರಿಗಳಿಗೆ ಹೆಚ್ಚು ಲಾಭ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಗೌರಿ, ದುರ್ಗೆ, ಲಕ್ಷ್ಮೀ ನರಸಿಂಹರನ್ನು ಧ್ಯಾನ ಮಾಡಿರಿ. kumbharashi. ಆದಾಯ ಎಂಟು, ವ್ಯಯ ಹದಿನಾಲ್ಕು, ಆರೋಗ್ಯ ಎರಡು, ಅನಾರೋಗ್ಯ ಮೂರು, ರಾಜಪೂಜೆ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಆದಾಯಕ್ಕಿಂತ ಖರ್ಚು ಹೆಚ್ಚಿಗೆ ಇರುತ್ತದೆ. ಖರ್ಚಿಗೆ ಕಡಿವಾಣ ಹಾಕಿರಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚು ಎಚ್ಚರ ವಹಿಸಿರಿ. ಸಮಾಜದಿಂದ ಹೆಚ್ಚಿಗೆ ಗೌರವ ದೊರೆಯುತ್ತದೆ. ಸುಖ ದುಃಖಗಳಲ್ಲಿ ಸಮನಾಗಿರುತ್ತದೆ. ಮನಸ್ಸಿಗೆ ಸ್ವಲ್ಪ ಶಾಂತಿ ಮೂಡುತ್ತದೆ. ಮಾಡುವ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣಬಹುದು. ಹಿರಿಯರು ದಾನ ಧರ್ಮ ಮಾಡುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುವರು. ಪೂಜ್ಯರ ದರ್ಶನ ಒದಗಿ ಬರುವ ಸಾಧ್ಯತೆಗಳಿವೆ. ರಾಜಕೀಯದಲ್ಲಿರುವವರಿಗೆ ಮತ್ತು ಸಂಘ ಸಂಸ್ಥೆಗಳಲ್ಲಿರುವವರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ವ್ಯಾಪಾರದಲ್ಲಿ ಹೊಸ ರೀತಿಯ ಲಾಭವನ್ನು ಕಾಣಬಹುದು. ಹೊಸ ಕೆಲಸಗಳ ಆರಂಭ ಆಗುತ್ತದೆ. ಆಸ್ತಿ ಮಾಡುವ ಯೋಗ ಕೆಲವರಿಗೆ ಬರುತ್ತದೆ. ಕೆಲವೊಂದು ಆರಂಭಿಸಿದ ಕೆಲಸಗಳು ವೇಗವನ್ನು ನಿಧಾನವಾಗಿ ಕಳೆದುಕೊಳ್ಳಬಹುದು. ಬರಬೇಕಾದ ಹಣಗಳು ಬರುವುದು ಬಹಳ ನಿಧಾನವಾಗುತ್ತದೆ. ಪ್ರೀತಿ ಪ್ರೇಮಗಳಿಗೆ ಅಂತಹ ಯಶಸ್ಸು ಇರುವುದಿಲ್ಲ. ಸಾಧನೆ ಮಾಡುವವರಿಗೆ ಹೆಚ್ಚಿನ ಅನುಕೂಲ ದೊರೆಯುತ್ತದೆ. ಅತಿಯಾದ ದೊಡ್ಡ ಬಂಡವಾಳವನ್ನು ಈಗ ಹೂಡುವುದು ತಪ್ಪು. ಕೆಲವರಿಗೆ ಉತ್ತಮ ಸ್ಥಾನಮಾನ ಒದಗಿ ಬರುವ ಸಾಧ್ಯತೆಗಳಿವೆ. ವಿದ್ಯಾರ್ಥಿಗಳು ತಮ್ಮ ಫಲಿತಾಂಶಕ್ಕಾಗಿ ಹೆಚ್ಚಿನ ಶ್ರಮ ಹಾಕಲೇಬೇಕು. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಶನೇಶ್ವರ, ಗೌರಿ, ದುರ್ಗೆಯರ ಧ್ಯಾನ ಮಾಡಿರಿ. ಮೀನರಾಶಿ. ಆದಾಯ ಐದು, ವ್ಯಯ ಐದು, ಆರೋಗ್ಯ ಒಂದು, ಅನಾರೋಗ್ಯ ಒಂದು, ರಾಜಪೂಜೆ ಒಂದು, ರಾಜಕೋಪ ನಾಲ್ಕು, ಸುಖ ಆರು, ದುಃಖ ಮೂರು. ಆದಾಯ ವೆಚ್ಚ ಸಮನಾಗಿರುವುದರಿಂದ ಸ್ವಲ್ಪ ಖರ್ಚನ್ನು ಕಡಿಮೆ ಮಾಡಿಕೊಳ್ಳುವುದು ಒಳ್ಳೆಯದು. ಉದ್ಯೋಗದಲ್ಲಿ ಅಭಿವೃದ್ಧಿ ಇರುತ್ತದೆ. ಉದ್ಯೋಗ ಬದಲಾವಣೆ ಮಾಡುವ ಯೋಗ ಕೆಲವರಿಗೆ ದೊರೆಯುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಇರುತ್ತದೆ. ಸ್ಥಿರಾಸ್ತಿಯನ್ನು ಖರೀದಿ ಮಾಡುವ ಯೋಗವಿದೆ. ಕುಟುಂಬದಲ್ಲಿನ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಸಂಸಾರದ ಜವಾಬ್ದಾರಿಯನ್ನು ಹೊರಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ನಿಮಗೊದಗುತ್ತದೆ. ದೈವ ವಿದ್ಯೆಯನ್ನು ಅನುಸರಿಸುವವರಿಗೆ ಲಾಭ ಹೆಚ್ಚುತ್ತದೆ. ವಿದೇಶದಲ್ಲಿ ಓದಬೇಕೆನ್ನುವವರಿಗೆ ಹೆಚ್ಚಿನ ಅನುಕೂಲಗಳು ದೊರೆಯುತ್ತವೆ. ಆಧ್ಯಾತ್ಮಿಕ ಕೆಲಸಗಳು ಮತ್ತು ದೈವ ಕೆಲಸಗಳು ಮಾಡುವವರಿಗೆ ಅಭಿವೃದ್ಧಿ ಇರುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವಿರಲಿ. ಕೆಲವು ದೀರ್ಘಕಾಲೀನ ಅನಾರೋಗ್ಯಗಳು ಚಿಕಿತ್ಸೆಗೆ ಒಳಪಡಬೇಕಾಗಬಹುದು. ಸಾಂಪ್ರದಾಯಿಕ ವ್ಯವಹಾರಗಳಲ್ಲಿ ಆದಾಯ ಹೆಚ್ಚುತ್ತದೆ. ಕೆಲವೊಂದು ದುಂದು ವೆಚ್ಚಗಳು ಆಗುವ ಸಾಧ್ಯತೆಗಳಿವೆ. ನಂಬಿಕೆಯಲ್ಲಿ ಆಸ್ತಿ ವ್ಯವಹಾರ ಮಾಡುವುದು ಖಂಡಿತ ಬೇಡ. ಯಾರೊಂದಿಗೂ ವಾದ ವಿವಾದಗಳು ಬೇಡ. ವೃತ್ತಿಯಲ್ಲಿ ಹೆಚ್ಚು ಶ್ರದ್ಧೆಯನ್ನು ತೋರಿಸಬೇಕು. ದುಡಿದ ಹಣವನ್ನು ಉಳಿಸಿಕೊಳ್ಳುವುದು ಒಳ್ಳೆಯದು. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಶನೇಶ್ವರ, ನರಸಿಂಹರ ಧ್ಯಾನ ಮಾಡಿರಿ.